UC purchase ಮಾಡಿದ್ರೆ ಫ್ರೀಯಾಗಿ ಮೆಟೀರಿಯಲ್ಸ್ ಅನ್ನೋದು ಸಿಗ್ತದೆ. Hello, hi guys, so boy BaToxic here. ಇವತ್ತು ಬಂದು 4.0 ಅಪ್ಡೇಟು ಯಾವಾಗ ರಿಲೀಸ್ ಡೇಟು, ಹಂಗೆ ಆ್ಯಂಡ್ರಾಯ್ಡ್ಗೆ ಐಫೋನ್ಗೆ ಎಷ್ಟು ಗಂಟೆಗೆ ಬರ್ತಾ ಇದೆ ಏನು ಅಂತಲೇ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಗೈಸ್. ಫೈನಲಿ ನಮಗೆ ಲಕ್ಕಿ ಸ್ಪಿನ್ ಅನ್ನೋದು ಬಂದಾಗಿದೆ. ಲಕ್ಕಿ ಸ್ಪಿನ್ನು ಔಟ್ಫಿಟ್ ಎಲ್ಲ ಕ್ಲಾಸಿಕ್ ಆಗಿ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಆದರೆ ಇದರಲ್ಲಿ ಏನು ಫಾಲ್ಟ್ ಅಂತ ಅಂದರೆ ನಮಗೆ ಗನ್ ಸ್ಕಿನ್ ಒಂದು ಬಿಟ್ಟಿಲ್ಲ ಗೈಸ್. ಅಪ್ಡೇಟ್ ಮಾಡ್ಕೊಳ್ಳೋ ಗನ್ ಸ್ಕಿನ್ ಒಂದು ಬಿಟ್ಟಿಲ್ಲ. ಬಟ್ ಔಟ್ಫಿಟ್ಟು ಒಂದು ಕ್ಲಾಸಿಕ್ ಆಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಸ್ತಾಗಿದೆ, ಸೂಪರ್ ಆಗಿದೆ ಅನ್ನೋ ಥರ ಏನಿಲ್ಲ, ಓಕೆ, ಕ್ಲಾಸಿಕ್ ಆಗಿದೆ. ಫಾಲ್ಟ್ ಏನಂದರೆ ಗನ್ ಸ್ಕಿನ್ ಒಂದು ಬಿಟ್ಟಿಲ್ಲ. ಬ್ಯಾಕ್ ಪ್ಯಾಕು ಓಕೆನೇ ಗೈಸ್, ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ಅಷ್ಟಕ್ಕಷ್ಟೇ. ಬಟ್ ಇದನ್ನು ಎಲ್ಲರೂ ಹತ್ತತ್ತು ಹತ್ತತ್ತು UC ಕೊಟ್ಟು ಸ್ಪಿನ್ ಮಾಡ್ಕೊಳ್ಳಿ ಗೈಸ್. ಯಾಕಂದರೆ ನಮಗೆ ಇಲ್ಲಿ ಕಾಯಿನ್ಸ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. 142 ಇದೆ ನನ್ನ ಹತ್ರ ಆ್ಯಕ್ಚುಲಿ, ಅದನ್ನೇನು ರೆಡಿ ಮಾಡ್ಕೋಬೋದು. ಈ ಕಾಯಿನ್ಸ್ ಬಂದು ನಮಗೆ ಈವೆಂಟ್ ಮುಗ್ದಾದ್ಮೇಲೆ ಎಲ್ಲೂ ಹೋಗಲ್ಲ, ನಮ್ಮ ಲಾಬಿಯಲ್ಲಿ ಏನಾದರೆ ಇರುತ್ತೆ, ಓಕೆನಾ. ಆ ಕಾಯಿನ್ಸ್ನ ಇಟ್ಕೊಂಡು ನಾವು ನೆಕ್ಸ್ಟ್ ಬರೋ ಔಟ್ಫಿಟ್ಟು ಇಲ್ಲ ಗನ್ ಸ್ಕಿನ್ ಯಾವಾಗನ ಬಿಟ್ಟವಾಗ ಆವಾಗಿ ಸ್ಪಿನ್ ಮಾಡಿ ನಾವು ಇಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ನಮಗೆ ಯೂಸ್ಫುಲ್ ಆಗಿರುತ್ತೆ ಅನ್ಸ್ಕೊತೀನಿ. ಫೈನಲಿ ನಮಗೆ 4.0 ಅಪ್ಡೇಟ್ ಬಂದಾಗಿದೆ. ಅದ್ರ ಟೀಸರ್ ನೋಡ್ಕೊಳ್ಳಿ, ನೆಕ್ಸ್ಟ್ ಹೇಳ್ತಾ ಹೋಗ್ತಿರ್ತೀನಿ ಯಾವಾಗ ರಿಲೀಸ್ ಏನು ಅಂತ. ಚಿಂದಿ ಅಂತಲೇ ಹೇಳ್ಬೋದು ವಿಡಿಯೋ ಇದು ನೋಡಿದ್ದು. ಆ್ಯಕ್ಚುಲಿ ಇಲ್ಲಿ ನೋಡ್ಬೋದು ಗೈಸ್, ಅಪ್ಡೇಟು ರಿಲೀಸು ಯಾವಾಗ ಏನು ಅಂತ ಎಲ್ಲ ಇದರಲ್ಲಿ ಆಲ್ಮೋಸ್ಟು ಇವರು ಡಿಸ್ಕಾರ್ಡಲ್ಲಿ ಬಂದು ಅಫಿಷಿಯಲಾಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇಲ್ಲಿ 4.0 update will rolling out in week ಅಂತ ಹೇಳಿದ್ರೆ ಏನು ಗೈಸ್, ಸೆಪ್ಟೆಂಬರ್ 11ನೇ ತಾರೀಕು ಅನ್ನೋದು ಬರ್ತಾ ಇದೆ. ರಿಲೀಸ್ ನೋಡಿರ್ಬೋದು, ರಿಲೀಸ್ ಡೇಟ್ ಯಾವ ಥರ ಬರುತ್ತೆ ಏನು ಅಂತ. iOSಗೆಲ್ಲ ಬಂದು 6:30 ಆ ಥರ ಎಲ್ಲ ಬಂದ್ಬಿಡುತ್ತೆ. ನಮ್ಗೆ ಆ್ಯಂಡ್ರಾಯ್ಡಿಗೆ ಬಂದೆ ಒಂದು ಸ್ವಲ್ಪ ಲೇಟಾಗಿ 6:30ಯಿಂದ 9 o'clock ಒಳಗಡೆ ಎಲ್ಲರಿಗೂ ಬಂದ್ಬಿಡುತ್ತೆ. 11:30ಗೆ ಎಲ್ಲ iOS ಆ್ಯಂಡ್ರಾಯ್ಡ್ಗೆ ಎಲ್ಲರಿಗೂ ಆ್ಯಡ್ ಆಗುತ್ತೆ. ಏನಂತಂದರೆ ಒಂದ್ಸಲಿ ಫೋನ್ನ ರೀಸೆಟ್ ಮಾಡಿ ನೋಡಬೇಕು, ಇಲ್ಲ ಗೇಮ್ನ ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ಪ್ಲೇಸ್ಟೋರಲ್ಲಿ ಹೋಗಿ ಚೆಕ್ ಮಾಡಬೇಕು, ಇಲ್ಲ ಪ್ಲೇಸ್ಟೋರು ಎರಡು ಜಿಮೇಲು ಇಲ್ಲ ಎರಡು ಜಿಮೇಲ್ ಅಕೌಂಟ್ ಇದ್ದರೆ ಅದ್ರಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ನಿಮ್ಗೆ ಅಪ್ಡೇಟ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. 11ನೇ ತಾರೀಕು ಕರೆಕ್ಟಾಗಿ ಸರ್ಚ್ ಮಾಡಿ ಎಲ್ಲರಿಗೂ ಅಫಿಷಿಯಲಿ 11:30 ಇಲ್ಲ 12:30 ಒಳಗಡೆ ಎಲ್ಲರಿಗೂ ಬಂದ್ಬಿಡುತ್ತೆ ಅಂತಲೇ ಹೇಳ್ಬೋದು ಗೈಸ್. ಇಲ್ಲಿ ನೋಡ್ಬೋದು 4.0 ಗೇಮ್ ಒಳಗಡೆ ಹೋಗಿದ ತಕ್ಷಣ ನಮಗೆ ಬಂದು ಫಿಕ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಕ್ರ್ಯಾಶ್ ಆಗೋದು ಮತ್ತು ಲ್ಯಾಗ್ ಆಗೋ ಥರ ಬಗ್ಗುಗಳನ್ನೆಲ್ಲ ಎತ್ತಿ ಒಂದು ಅಪ್ಡೇಟ್ ಮಾಡಿ ಒಂದು ಫ್ಯೂಚರ್ ಥರ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಳೆ ವಿಡಿಯೋದಲ್ಲಿ ನೋಡಿದೆ ಏನೆಲ್ಲ ಫೀಚರ್ಸ್ ತಂದಿದ್ದಾರೆ ಏನೇನು ಅಂತ. ಆ ವಿಡಿಯೋ ನೋಡಿಲ್ಲ ಅಂದರೆ ಲಿಂಕ್ ಕೊಡ್ತೀನಿ, ಹೋಗಿ ಕ್ಲಿಕ್ ಮಾಡ್ಕೊಂಡು ಹೋಗಿ ನೋಡ್ಕೊ ಬನ್ನಿ. ಹಲವಾರು ಫೀಚರ್ಸ್ ಅನ್ನೋದು ಆ್ಯಡ್ ಮಾಡಿದ್ದಾರೆ ಗೈಸ್. ಕ್ರೇಜಿ ಗಿರಿ ಸೂಪರ್ ಸ್ಮೂತ್ ಅಂತೆ ಇನ್ನೇನೇನೋ ಆ್ಯಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಇದರಲ್ಲಿ.
ಹಂಗೆ ನಮಗೆ PUBG ಮೊಬೈಲಲ್ಲಿ ಬಂದಾಗಿದೆ. ಇದರಲ್ಲಿ ನೋಡ್ಬೋದು, ಓಪನ್ ಮಾಡಿದ ತಕ್ಷಣ ನಮಗೆ ಮ್ಯಾಚು ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿದ ತಕ್ಷಣ ನಮ್ಗೆ ಇದೇ ಥರನೇ ತೋರಿಸುತ್ತೆ. ಏನೇನು ಮೂಡುಗಳಿದೆ, ಯಾವ್ಯಾವ ಥರ ಇರುತ್ತೆ, ಏನೇನು ಇವೆಂಟ್ಗಳೆಲ್ಲ ಇದೆ, ಏನೇನು ಅಂತ ನಮ್ಗೆ ಇನ್ಫಾರ್ಮೇಷನ್ ಅನ್ನೋದು ಇದರಲ್ಲಿ ತೋರಿಸ್ತಾ ಹೋಗ್ತಾ ಇರ್ತಾರೆ. ಇಲ್ಲಿ ನೋಡ್ಬೋದು ನೀವು 4.0 ಅಪ್ಡೇಟ್. ನಮಗೆ ಬಂದು ಇದೊಂದು ಮಾತ್ರ ಮೈನಸ್ ಮಾಡ್ಕೊಬಿಡಿ. ರಾಯಲ್ ಚಾಲೆಂಜ್ ಅಂತ ಯಾವುದೋ ಒಂದು ಬರುತ್ತಲ್ಲ, ಸಾರಿ, ರಾಯಲ್ ಮೆಟ್ರೋ ಅನ್ನೋದೊಂದು ಗೇಮ್ ಪ್ಲೇ ಬರುತ್ತೆ, ಅದು ನಮಗೆ ಅನ್ನೋದು ಇಲ್ಲ BGMIಲಿ, PUBG ಮೊಬೈಲ್ಗೆ ಮಾತ್ರ ಇದೆ. Finally spooky ghost 4.0 update is here. ನಾನು ಲೆವೆಲ್ 1 ತೋರಿಸ್ತಾ ಇಲ್ಲ ಇದು ಆ್ಯಕ್ಚುಲಿ. ಇದೇ ನಾನು ಹೇಳ್ದಲ್ಲ ಮೆಟ್ರೋ ರಾಯಲ್ ಅನ್ನೋದು, ಅದನ್ನು ಮೈನಸ್ ಮಾಡ್ಕೊಬೇಡಿ, ಇದು ನಮಗಿಲ್ಲ BGMIಲಿ ಆ್ಯಕ್ಚುಲಿ. ಹಂಗೆ ನಮ್ಗೆ ಏನಂತಂದರೆ UC purchase ಮಾಡೋದು ಒಂದು ಹೊಸ್ದಾಗಿ ಬಿಟ್ಟಿದ್ದೇನೆ ಗೈಸ್. ಓಕೆ, ಈ ಗೇಮ್ ಪ್ಲೇ ಏನಾದರೂ ನೀವು ಆಡಬೇಕು, ಡೌನ್ಲೋಡ್ ಮಾಡಬೇಕಂದ್ರೆ ಒಂದು VPN on ಮಾಡಿಕೊಂಡು ಹೋಗಿ ಕ್ರೋಮಲ್ಲಿ ಸರ್ಚ್ ಮಾಡಿ PUBG mobile ಅಂತ ಬರುತ್ತೆ. ಫಸ್ಟ್ ವೆಬ್ಸೈಟೇ ಓಪನ್ ಮಾಡಿದ ತಕ್ಷಣ ನೀವು ಡೌನ್ಲೋಡ್ ಮಾಡ್ಕೊಂಡು ಗೇಮ್ ಆಡ್ಬೋದು. ನಿಮ್ಗೆ VPN on ಮಾಡಿದ್ರೆ ಮಾತ್ರ ಅದು ಕ್ರೋಮಲ್ಲಿ ಶೋ ಆಗೋದು ಗೈಸ್. ಗೇಮ್ ಪ್ಲೇನೂ ಅಷ್ಟೇ VPN ಹಾಕೊಂಡೇ ಆಡಬೇಕಾಗುತ್ತೆ ನಿಮಗೆ. ಇಲ್ಲಿ ನೋಡ್ಬೋದು, ಫೈನಲ್ ನಮಗೆ ಮಿಥಿಕ್ ಫರ್ಜಿ ಎಲ್ಲ ತೋರಿಸಿದಾಯ್ತು ಹೋದ ವಿಡಿಯೋದಲ್ಲಿ. ನಮಗೆ ಡೈಲಿ ಸ್ಪೆಷಲ್ ಬಂಡಲ್ ಅಂತ ಒಂದು ಕಾನ್ಸೆಪ್ಟ್ ತರ್ತಾನೆ ನಮ್ಮ BGMI ಆಗಲಿ, ಇಲ್ಲ ನಮಗೆ PUBG ಮೊಬೈಲಲ್ಲಿ ಆಲ್ರೆಡಿ ಬಂದಿತ್ತು, ನಮ್ಮ BGMIಲೂ ಬರುತ್ತೆ. ಇಲ್ಲಿ ನೋಡ್ಬೋದು ಏನಂತಂದರೆ 27 ರುಪೀಸ್ಗೆ 25 UC ಅನ್ನೋದು ಬರುತ್ತೆ. ನಾವು 10 ಟೈಮ್ಸ್ ಇಸ್ಕೋಬೋದು. ಏನೇನು ಸಿಗುತ್ತೆ ಏನಂತಂದರೆ ಇದೇ ಥರನೇ ನಮಗೆ BGMIಲೂ ಬಿಟ್ಟಿದೆ ಒಂದು ಅದಕ್ಕಿಂತ ಹೋದ್ಸತಿ, ಅದರಿಂದ ಹೋದ್ಸತಿ ಫಸ್ಟ್ ಟೈಮ್ ಬಿಟ್ಟವಾಗ ನಮಗೆ 10 ರುಪೀಸ್ ಕೊಟ್ಟರೆ ನಮಗೆ 12 UC ಬರೋ ಥರ, ಅದರಲ್ಲಿ ಮಾಮೂಲಿ ಪೈಂಟು ಮತ್ತು ಸಿಲ್ವರ್ ಕಾಯಿನ್ ಸಿಗೋ ಥರ ಬಿಟ್ಟಿದ್ದ. ಇನ್ನೊಂದು ಬಂದು 10 ರುಪೀಸ್ಗೆ 25 UC ಕೊಡೋ ಥರ ಮಾಡಿದ್ದ. ಅದರಲ್ಲೂ ಅಷ್ಟೇ ಕ್ಲಾಸಿಕ್ ರೇಟು ಮಾಮೂಲಿ ಸಿಲ್ವರ್ ಕೂಪನ್ ಸಿಗೋ ಥರ ಮಾಡಿದ್ದ. ಇವಾಗ ಬಂದು ಒಂದು ಸ್ವಲ್ಪ ಚೇಂಜಸ್ ಮಾಡಿದ್ದಾನೆ ಗೈಸ್. ಇಲ್ಲಿ ನೋಡ್ಬೋದು 27 ರುಪೀಸ್ ಅಂತ ಹೇಳಿದ್ರೆ ನಮಗೆ BGMIಗೆ ಬಂದು ಇದು PUBG mobile, ನಮ್ಮ BGMIಗೆ ಬಂದು 25 ರುಪೀಸ್ ಬಿಡ್ತಾನೆ ಅಂತಾನೆ ಮಾಡ್ಕೊಳ್ಳಿ. 25 ರುಪೀಸ್ಗೆ 25 ಇದು ಸಿಗುತ್ತಾ? ಹಾಗೆ ಪ್ಲಸ್ಸು ಮೆಟೀರಿಯಲ್ಸ್ ಏನೋ ಆ್ಯಡ್ ಮಾಡಿದ್ದಾನೆ, ಇಲ್ಲಿ ತೋರಿಸ್ತೀನಿ ನೋಡಿ. ಓಕೆ, ಇದರಲ್ಲಿ ಮೆಟೀರಿಯಲ್ಸು ಮತ್ತು ಪೈಂಟ್ ಡಬ್ಬಗಳೆಲ್ಲ ಸಿಗ್ತಾ ಹೋಗ್ತಾ ಇರುತ್ತೆ. ಇದು ಮೇಯ್ನ್ದು. ಇದೇನಂತ ಹೇಳ್ತೀನಿ, ಇದು 3 ಸಲ ನಾವು ಬೈ ಮಾಡಿದ್ರೆ ನಮಗೆ ಇಲ್ಲಿ ಬಂದು ಪರ್ಮನೆಂಟಾಗಿ ಏನಾದರೂ ಒಂದು ಸಿಗೋದು ಅನ್ನೋದು ಇರುತ್ತೆ. 10 ಟೈಮ್ಸ್ ಸ್ಪಿನ್ ಮಾಡಿದ್ರೆ ನಮ್ಗೆ ಇನ್ನೊಂದು ಇರುತ್ತೆ. ಆ ಥರ ಕಾನ್ಸೆಪ್ಟ್ ಇದು. ಈ ಕಡೆ ಇದ್ರಲ್ಲಿ ಬಂದು ನಾನು ಹೇಳಿದ್ನಲ್ಲ, ಇವಾಗ ಒಂದೊಂದು 25 UC ಕೊಟ್ಟು ತಗೊಂತೀರಾ ಅಂತ ಹೇಳಿದ್ರೆ ಅದರಲ್ಲೂ ಇಲ್ಲೇನೋ ಚಿಕ್ಕದಾಗಿ ಮೆಟೀರಿಯಲ್ಸು ಮತ್ತು ಆಮ್ಲಮ್ ಅನ್ನೋದು ಏನೋ ಒಂದು ಕೊಡ್ತಾ ಹೋಗ್ತಾ ಇರ್ತಾನೆ. ರೆಡ್ ಕಲರ್ದು ಬಂದು ಮಿಥಿಕ್ ಫರ್ಜಿಯಲ್ಲಿ ಮಾಡ್ಕೊಳ್ಳೋ ಥರ. ಇನ್ನೊಂದು ಬಂದು ಏನಂತಂದ್ರೆ ಗೈಸ್, ಇಲ್ಲಿ 3 ಸಲ ನಾವು ಬೈ ಮಾಡಿದ್ರೆ ಸಾಕು, ಈ ಕ್ರೇಟ್ ಅನ್ನೋದು ಓಪನ್ ಆಗುತ್ತೆ. ಫಸ್ಟ್ ಬಂದು 5 ಸಲ ತಗೊಂಡ್ರೆ ಈ ಕ್ರೇಟ್ ಓಪನ್ ಮಾಡೋ ಥರ ಇರ್ತಾಯಿತ್ತು. ಇದ್ರಲ್ಲಿ ಬಂದು ಏನು ಆ್ಯಡ್ ಮಾಡಿದಾನೆ ಅಂತ ಹೇಳಿದ್ರೆ ಪರ್ಮನೆಂಟ್ ಒಂದು ಮೆಟೀರಿಯಲ್, ದೊಡ್ಡ ಮೆಟೀರಿಯಲು, ಚಿಕ್ಕ ಮೆಟೀರಿಯಲ್ಸು ಬರುತ್ತಾ ಹೋಗ್ತಾ ಇರುತ್ತೆ. ಮತ್ತು ಆಮೇಲೆ ಇಲ್ಲಿ ನೋಡ್ಬೋದು ಮಿಥಿಕ್ ಫರ್ಜಿ ಐಟಮ್ ಇಸ್ಕೊಳ್ಳೋ ಒಂದು ರೆಡ್ ಕಲರು ಡೈಮಂಡ್ ಥರ ತೋರಿಸ್ತಾ ಇದೆಯಲ್ಲ, ಅದೊಂದು ಆ ಥರದ್ದು ಕೊಡೋ ಥರ ಮಾಡಿದ್ದಾನೆ. ಇದು ಬಂದು ಆ್ಯಕ್ಚುಲಿ ಏನಂತಂದ್ರೆ ಗೂಗಲ್ ಪಾಯಿಂಟ್ಸಲ್ಲೂ ನಾವು ಹೋಗಿ ತಗೋಬೋದಿತ್ತು ಅವಾಗ, ಆ ಥರ ಎಲ್ಲ ಆಪ್ಷನ್ ಬಿಟ್ಟಿದ್ದ ಫ್ರೀಯಾಗಿ ಗೈಸ್. ಫ್ರೀಯಾಗಿ ಹೋಗಿ UC purchase ಮಾಡೋ ಥರ ಎಲ್ಲ ಬಿಟ್ಟಿದ್ದ. ಆ ಥರ ಫೀಚರ್ಸ್ ಏನಾದರೂ ಬಂದರೆ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಆ ಬಗ್ಗೆನೇ ಇದು ಫ್ಯೂಚರ್ ಬಗ್ಗೆ ಫ್ರೀಯಾಗಿ UC ಹೆಂಗೆ ತಗೊಳ್ಳೋದು ಏನು ಅಂತ ನಾನು ನೆಕ್ಸ್ಟ್ BGMIಲ್ ಬಂದಾದ್ಮೇಲೆ ಹೇಳ್ತಾ ಹೋಗ್ತಾ ಇರ್ತೀನಿ ಗೈಸ್. ನಿಮ್ಗೆ ಗೊತ್ತಾಗಿರುತ್ತೆ ಅನ್ಸ್ಕೊಂಡ್ರೆ ಡೈಲಿ ಸ್ಪೆಷಲ್ ಬಂಡಲ್ ಬಗ್ಗೆ ಯಾವ ಥರ ಏನು ಅಂತ. ಇಲ್ಲಿ 10 ಟೈಮ್ಸ್ ತಗೋಬೋದು. 10 ಟೈಮ್ಸಲ್ಲಿ ಬಂದು ನಮಗೆ 25 UCನೂ ಸಿಗ್ದಂಗೆ ಆಗುತ್ತೆ. ಯಾರನ್ನ ರಾಯಲ್ ಪಾಸ್ ಯಾರು ಇದುವರೆಗೂ ಈಸ್ಕೊಂಡೇ ಇಲ್ಲ ಅಂತ ಹೇಳಿದ್ರೆ ನೀವು ಹೋಗಿ ಇದನ್ನು ಟ್ರೈ ಮಾಡಿ ನೋಡಿ ಗೈಸ್. ಹೇಳ್ಬೇಕಂದ್ರೆ 25 UC ಒಂದು 10 ಸಲ ಈಸ್ಕೊಂಡ್ರೆ ನಿಮಗೆ ಮೆಟೀರಿಯಲ್ಸ್ ಒಂದು ಗನ್ ಸ್ಕಿನ್ ಆದರೂ ಅಪ್ಡೇಟ್ ಮಾಡಿದಿರ ಹಂಗೆ ಇಟ್ಕೊಂಡಿರ್ತಾರೆ. ಯಾರೇ ಆಗಿರಲಿ, ಇವಾಗ ಎಲ್ಲರಿಗೂ ರಾಯಲ್ ಪಾಸಲ್ಲಿ ಸಿಕ್ಕಿರುತ್ತೆ, ಎಷ್ಟೊಂದು ಥರ ಎಲ್ಲ ಸಿಗ್ತಾ ಹೋಗ್ತಾ ಇರುತ್ತೆ. ನೀವು ಒಂದ್ಸಲಿ ಬೈ ಮಾಡಿದ್ರೆ, 10 ಸಲ ಬೈ ಮಾಡಿದ್ರೆ ಬೇರೆ ಮೆಟೀರಿಯಲ್ಸ್ ಬಂದರೆ ಅದ್ರಲ್ಲಿ ಒಂದು ಮೆಟೀರಿಯಲ್ ಸಿಗ್ತಾ, ಇಲ್ಲ 3 ಸಲ ಒಂದ್ಸಲ ಈಸ್ಕೊಂಡ್ರೆ ನಿಮ್ಗೆ ಲಾಕ್ ಅನ್ನೋದು ಓಪನ್ ಆಗುತ್ತೆ. ಇದರಲ್ಲಿ ಒಂದು ಪರ್ಮನೆಂಟ್ ಮೆಟೀರಿಯಲ್ ಸಿಗುತ್ತಾ? ಯಾವ್ದಾದ್ರು ಒಂದು 4-5 ಆದರೂ ಮೆಟೀರಿಯಲ್ಸ್ ಒಬ್ರಿಗೆ ಲಕ್ಕಿತ್ತಂದರೆ 5 ಸಿಗ್ಬೋದು, ಇಲ್ಲ 3 ಸಿಗ್ಬೋದು, ಇಲ್ಲ ಲಕ್ಕಿಲ್ದಿರೋರ್ಗೆ 1 ಸಿಗ್ಬೋದು, ಇಲ್ಲ ಸಿಕ್ಕುತ್ತೆ. ಒಟ್ಟಿನಲ್ಲಿ ಒಂದು 2-3 ಆದರೂ ಸಿಕ್ಕೇ ಸಿಗುತ್ತೆ. 10 ಸಲ ಮಾಡಿದ್ರೆ ನಿಮ್ಗೆ ಇಲ್ಲ ಅಂದ್ರೆ ಎಷ್ಟು UC ಆಯಿತು ಲೆಕ್ಕ ಹಾಕೊಳ್ಳಿ, ಒಂದು ರಾಯಲ್ ಪಾಸ್ ಆದರೂ ಈಸ್ಕೋಬೋದು ನೀವು ಆ್ಯಕ್ಚುಲಿ. ಅದ್ರ ಜೊತೆಗೇನೆ UC purchase ಮಾಡಿದ್ರೆ ಎಕ್ಸ್ಟ್ರಾ ಬೇರೆ ಅಲ್ಲಿ UC ಕೊಡೋ ಥರ ಎಲ್ಲ ಆಪ್ಷನ್ ಇದೆ ಅದರಲ್ಲಿ, ಅದೆಲ್ಲ ಗೊತ್ತಿರುತ್ತೆ ಅನಿಸುತ್ತೆ. ನಮ್ಮ BGMI ಬಂದಿದ ತಕ್ಷಣ ನಾನು ಪರ್ಚೇಸ್ ಮಾಡಿ ಯಾವ ಥರ ಪರ್ಚೇಸ್ ಮಾಡೋದು, ಎಕ್ಸ್ಟ್ರಾ UC ಎಲ್ಲ ಯಾವ ಥರ ಪರ್ಚೇಸ್ ಮಾಡ್ಕೊಳ್ಳೋದು, ಹಂಗೆ ಗೂಗಲ್ ಪಾಯಿಂಟ್ಸಿಂದನೂ ಈ UCನ ಪರ್ಚೇಸ್ ಮಾಡ್ಕೋಬೋದು ಆ್ಯಕ್ಚುಲಿ ಈ ಡೈಲಿ ಸ್ಪೆಷಲ್ ಬಂಡಲಲ್ಲಿ ಯಾವ ಥರ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಫ್ಯೂಚರಲ್ಲಿ ಹೇಳ್ತಾ ಹೋಗ್ತಿರ್ತೀನಿ ಗೈಸ್. ನೆಕ್ಸ್ಟ್ ಬಂದು ನಮಗೆ ಫೈನಲಿ ಫುಲ್ ರಾಯಲ್ ಪಾಸ್ ಲಿಕ್ವಿಡ್ಸ್ ಅನ್ನೋದು ಬಂದಿದೆ, ಓಕೆನಾ. ಈ ರಾಯಲ್ ಪಾಸ್ ಕಂಪ್ಲೀಟ್ ಆದಾದಮೇಲೆ ನಮಗೆ ರಾಯಲ್ ಪಾಸ್ ಅನ್ನೋದು ಆ್ಯಡ್ ಆಗ್ತಾ ಹೋಗ್ತಿರುತ್ತೆ. ಫಸ್ಟ್ ಅಪ್ಡೇಟ್ ಅನ್ನೋದು ಬರುತ್ತೆ, ಆಮೇಲೆ ರಾಯಲ್ ಪಾಸ್ ಅನ್ನೋದು ಆ್ಯಡ್ ಆಗೋದು ನಮಗೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯನೇ. ಇಲ್ಲಿ ನೋಡ್ಬೋದು ಪ್ರೀ ಆರ್ಡರ್ ಪ್ಯಾಕ್ಸ್ ಅನ್ನೋದು ಬಿಟ್ಟಿರ್ತಾರಲ್ಲ ಗೈಸ್ ರಾಯಲ್ ಪಾಸಲ್ಲಿ, ಅದೇನೇ ಇದು. ಔಟ್ಫಿಟ್ ಎಲ್ಲ ಯಾವ ಥರ ಇದೆ ಏನು ಅಂತ ರಾಯಲ್ ಪಾಸ್ ಎಲ್ಲ ನಾನು ಆ್ಯಕ್ಚುಲಿ ತೋರಿಸಿದ್ದೀನಿ ಆಲ್ರೆಡಿ, ಇನ್ನೊಂದ್ಸಲ ತೋರಿಸ್ತಿದ್ದೀನಿ ನೋಡ್ಕೊಬಿಡಿ. ವೆಹಿಕಲ್ ಸ್ಕಿನ್ನು ಗೈಸ್, ಲಿವಿಕಲ್ ಬರೋದು ಇದು ವೆಹಿಕಲ್ ಸ್ಕಿನ್ನು. ಹಂಗೆ ಔಟ್ಫಿಟ್ಟು ಮಿಥಿಕು ಮತ್ತು ನಮಗೆ 100 RP outfit ಓಕೆನೇ ಅಂತ ಹೇಳ್ಬೋದು ಗೈಸ್. ಆ ಕಾರ್ ಸ್ಕಿನ್ನಿಗೆ ಮಾತ್ರ ನೀವು RP ಇಸ್ಕೊಳ್ಳೋ ಥರ ಇರುತ್ತೆ, ಔಟ್ಫಿಟ್ ಎಲ್ಲ ಅಷ್ಟಕ್ಕಷ್ಟೇ ವೇಸ್ಟ್ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ಬಂದು ಇಲ್ಲಿ ಸೈಡಲ್ಲಿ ಒಂದು ಎಮೋಟ್ ಅನ್ನೋದು ಆ್ಯಡ್ ಮಾಡಿದರೆ ಎಮೋಟ್ ಯಾವ ಥರ ಇರುತ್ತೆ ನೋಡಿ ಗೈಸ್. ಪ್ರೀ ಆರ್ಡರ್ ಅಲ್ಲಿ ಬಿಟ್ಟಿರೋದು ಆ್ಯಕ್ಚುಲಿ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಈ ಬಗ್ಗೆ ಪರ್ಚೇಸ್ ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಥರ ಇರುತ್ತೋ ಏನು ಅಂತ ಗೊತ್ತಿಲ್ಲ ಪ್ರೀ ಆರ್ಡರ್ ಅಂದರೆ. ನೆಕ್ಸ್ಟ್ ಇಲ್ಲಿ ಒಂದು ಏನೋ ಫ್ರೇಮ್ ಒಂದು ಬಿಟ್ಟಿದ್ದಾನೆ ಗೈಸ್, ಅದೊಂದು ಚೆನ್ನಾಗಿದೆ ನೋಡೋದಕ್ಕೆ, ಲುಕ್ಕಾಗಿ ಮಸ್ತಾಗಿ ಕಾಣಿಸ್ತಾ ಇದೆ. UC ಬಗ್ಗೆ ಹೇಳಿರೋದು ನಿಮಗೆ ಯೂಸ್ಫುಲ್ ಅನಿಸುತ್ತೆ ನಾನು ವೀಡಿಯೋ ಅನ್ಸ್ಕೊತೀನಿ ಈ ವಿಡಿಯೋನ. ಹಾಗೆ ನೆಕ್ಸ್ಟ್ UC ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ, ಅದು ಫ್ಯೂಚರಲ್ಲಿ ನಮ್ಮ BGMI ಬಂದಿದ ತಕ್ಷಣ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ, ಓಕೆನಾ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ ವಿಡಿಯೋ. ಇಲ್ಲೇ ಎಂಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye, see you soon guys.